ಸಂತೋಷ್,
ಹೇಳಿ ಮಾವ.
ನೀನಿಂದು ಹೊರಟಿರುವ ಕಾರ್ಯ ನಿನ್ನ ಜೀವಿತದಲ್ಲಿ ಮಹತ್ತರವಾದದ್ದು. ಅಂದು ನಿನ್ನ ತಾಯಿ ಸಾಯುವಾಗ ನಾ ಕೊಟ್ಟ ಮಾತಿನಂತೆ ನಿನ್ನನ್ನು ದೊಡ್ಡ ವಿದ್ಯಾವಂತನನ್ನಾಗಿ ಮಾಡಲು ಬಹು ದೂರದ ಊರಿಗೆ ಕಳಿಸುತ್ತಿದ್ದೇನೆ. ನೀನು ನಮ್ಮೆಲ್ಲರ ನಂದಾದೀಪವಾಗಿ, ಈ ಮನೆ ಬೆಳಗುವ ಆಶಾದೀಪವಾಗಿ ಹಿಂದಿರುಗು ಸಂತೋಷ್.
ಆಗಲಿ ಮಾವ, ಯಾವ ಜನ್ಮದ ಪುಣ್ಯನೋ ಏನೋ, ತಂದೆ ತಾಯಿ ಕಳ್ಕೊಂಡು ಬೀದಿ ಬೀದಿ ಅಲಿಬೇಕಾದ ನನ್ನನ್ನ ಸತೀಶನ ಓದಿಸ್ತೀನಿ, ನನ್ನ ವಿದ್ಯಾವಂತ ಮಾಡಕ್ಕೆ ಸಿಟಿ ಕಳಿಸ್ತಾ ಇದ್ರ. ನಾನು ಯಾವುದೇ ಕಾರಣಕ್ಕೂ ನಿಮ್ಮನ್ನ ನಿಮ್ಮ ಆಸೆಗೆ ತಣ್ಣೀರ್ ಹಚ್ಚಲ್ಲ ಮಾವ.
ನೋಡು, ಈ ಅಕ್ಕ ಬಾವ ಜೀವಂತವಾಗಿರೋರ್ಗು ನೀನ್ಯಾಕೋ ತಬ್ಲಿ ಆಗ್ತೀಯ? ನೋಡು, ನಿನ್ನ ಅಕ್ಕನಾಗಿ ನಾನು ನಿನಗೊಂದು ಮಾತು ಕೇಳ್ತೀನಿ, ನನ್ನ ಮಾತನ್ನ ನಡ್ಸ್ಕೊಡ್ತೀಯ?
ಅಕ್ಕ, ಒಂದ್ ಮಾತಲ್ಲಕ್ಕ, 100 ಮಾತು ಹೇಳಿ, ಅದು ನಾನು ಒಳ್ಳೇದಕ್ಕೆ ಅಂತ ನನಗೆ ಗೊತ್ತು ಅಕ್ಕ.
ಏನಿಲ್ಲಪ್ಪ, ನನ್ನ ತವರಿನ ಬೆಳಕಾಗಿರೋ ನಿನ್ನನ್ನು ಬೆಟ್ಟದಷ್ಟು ಆಸೆ ಹೊತ್ತು ಬಹುದೂರ ಊರಿಗೆ ಕಳಿಸ್ತಾ ಇದ್ದೀವಿ. ನಮ್ಮೆಲ್ಲರ ಆಸೆ ಅಳಿಸೋದು ಉಳಿಸೋದು ನಿನ್ ಕೈಲಿದೆ ಕಣೋ.
ಇಲ್ಲ ಅಕ್ಕ, ನಿಮ್ಮ ಆಸೆಗೆ ನಾನು ತಣ್ಣೀರ್ ಹಚ್ಚಲ್ಲ ಅಕ್ಕ. ನಿಮ್ಮ ಆಸೆ ಅಂತೆ ಓದು ದೊಡ್ಡ ವಿದ್ಯಾವಂತನಾಗಿ ನಿಮ್ಮನ್ನೆಲ್ಲರೂ ಚೆನ್ನಾಗಿ ನೋಡ್ಕೊತೀನಿ ಅಕ್ಕ ನಾನು.
ಏನಮ್ಮ ನೀನು ಮಾವನ್ ಮೇಲೆ ಅನುಮಾನ ಪಡ್ತಿದ್ಯಾ? ಮಾವನ್ ಮೇಲೆ ನಂಬಿಕೆ ಇಲ್ವಾ ನಿನ್ಗೆ?
ಓಹೋ, ನೋಡಮ್ಮ, ಮುದ್ದು ತಂಗಿ ಆಲೆ ಮಾವನ್ ಪರವಾಗಿ ವಾದ ಮಾಡ್ತಾವಳೆ.
ಸತೀಶ, ಎಷ್ಟೇ ಆಗಲಿ ಅವನು ಮದುವೆ ಆಗೋಳಲ್ವೇನೋ, ಅದಕ್ಕೆ ಅವನ ಕಡೆ ವಾದ.
ಸುಮ್ನೆ ಹೋಗಪ್ಪ, ನೀನು ಏನೇನೋ ಹೇಳ್ತೀಯ.
ಅಯ್ಯೋ ಅಯ್ಯೋ
ಸರಿ ಒಡೆಯ, ಸೂಟ್ ಕೇಸು, ನಾನು ಒಡೆಯ, ಈಗಿನಿಂದಲೇ ಅಳಿನ ಸೇವೆನ ಕಲ್ತ್ಕೋತೀನಿ.
ಬಿಡಿ ಮಾವ, ಪರ ನಿನ್ ಮರಿತೀನಿ ನಾನು. ಬರ್ಬೇಕಾದ್ರೆ ನಿನ್ ಹೊಸ ಬಟ್ಟೆ, ಟೇಪು, ಬಳೆ ಎಲ್ಲ ತಗೊಬರ್ತೀನಿ ಚಿನ್ನು.
ಮಾವ, ಸಿಟಿಗೆ ಹೋಗ್ತಾ ಇದ್ದೀರಾ? ನೀವು ಸಿಟಿಗೆ ಹೋದ್ಮೇಲೆ ನಮ್ಮನ್ನೆಲ್ಲ ಮರೆಯಲ್ಲ ಅಲ್ವಾ ಮಾವ?
ಸತೀಶ, ಎಂತ ಮಾತು ಅಂತ ಆಡ್ತೀಯೋ? ಹಬ್ಬುವ ಬಳ್ಳಿಗೆ ನೀರಾಕಿ ಗೊಬ್ಬರ ಹಾಕಿ ಭೂಮಿ ಮರ್ತ್ರೆ ಆ ಬಳ್ಳಿ ಎಷ್ಟು ಜನ ಬದುಕತ್ತೇನೋ. ನಾನು ನಿಮ್ಮನ್ನ ಮರ್ತು ಆ ದೇವ್ರು ನನ್ನ ಸಂಸ್ಥೆನೇನೋ.
ಮಾವ.
ಸತೀಶ.
ಸರಿ, ಮಾತೇ ಆಯ್ತಲ್ಲ, ಹೊರಡಿ, ಟೈಮ್ ಆಗುತ್ತೆ.
ಅಪ್ಪಾಜಿ, ನಾನು ಮಾವನ ಬಸ್ ಹತ್ತಿಸ್ಬಿಟ್ಟು ಬರ್ತೀನಿ.
ಸರಿ ಆಯ್ತು,
ಅಮ್ಮ ಅಪ್ಪ, ನಾನು ಮಾವನ್ ಬಸ್ ಹತ್ಸಕ್ ಹೋಗ್ತೀವಿ.
ಸರಿ ಅಮ್ಮ.
ಅನ್ಕಂಡೆ ನನ್ ಮುದ್ದು ತಂಗಿ ಇಷ್ಟೊತ್ತಾದ್ರೂ ರಾಗ ಹೇಳಿಲ್ವಲ್ಲ ಅಂತ.
ಅಣ್ಣ ಸುಮ್ನೆ ಇರೋ,
ನಿನ್ನ ಆಸೆನ ನಾನು ಯಾಕಮ್ಮ ಬೇಡ ಅಲ್ಲಿ, ಹೋಗು.
ನಿಂಗೂ ಅಮ್ಮಗೂ ಪ್ರವೇಶ ಸಿಗುತ್ತಲ್ಲ.
ಹೋಗಿ ಕತ್ತೆ
ಬಾರೆ ರಾಣಿ, ನೀನು
ಬನ್ನಿ ಬನ್ನಿ ಬನ್ನಿ, ಹೋಗೋಣ, ಬನ್ನಿ ಬನ್ನಿ.
ಅಕ್ಕ ಬರ್ತೀನಿ ಅಕ್ಕ, ಟೈಮ್
ಹೋಗೋಣ ಬಾ ಬಾ ಬಾ.
ಜೋಪಾನ, ಹೊತ್ತು ಹೊತ್ತು ಊಟ ಮಾಡ್ತಾ ಇರು ಆಯ್ತಾ?
ಆಯ್ತಕ್ಕ. ಆಯ್ತು ಆಯ್ತಕ್ಕ, ಆಯ್ತು ಆಯ್ತು
ಆಗ ಕಾಗದ ಬರ್ತಾ ಇರು. ಹಾ ಸರಿ, ಜೋಪಾನ. ಹಾ ಬಸ್ ಹತ್ತಿಸು.
ನನಗೂ ಫೋನ್ ಮಾಡು ಮಾವ.
ಸರಿ ಅಮ್ಮ.
ಆಯ್ತು ಸುದೀಪ್, ಆಯ್ತು.
ಸರಿ, ಬಾಯ್ಪ.
ಅಮ್ಮ ಬಾಯ್, ಅಪ್ಪ ಬಾಯ್.
ಶಾರದಾ, ಅವ್ರಾಗಲೇ ಹೊರಟೋದ್ರು ಕಣೆ.
ಏನ್ರಿ, ನನ್ನ ತಮ್ಮನಿಗೋಸ್ಕರ ನೀವು ಮಾಡ್ತಾರ ತ್ಯಾಗಕ್ಕೆ ಏನ್ ಕೊಟ್ರು ಕಮ್ಮಿನೇ.
ಹಾಗಾದ್ರೆ ನಾನು ಕೇಳಿದನ್ ಕೊಡ್ತೀಯಾ?
ಕೇಳಿ.
ಅದೇ ನಾವು ಮದುವೆ ಆದ ವಸ್ತ್ರ ಆಡ್ತಿದ್ವಲ್ಲ ಪ್ರೇಮಗೀತೆ, ಅದನ್ನ ಆಡ್ತೀಯಾ?
ಛೀ, ಏನ್ರಿ ಇದು, ಹಳೆಯ ಸೊಸೆ ಬರೋ ವಯಸ್ಸಿನಲ್ಲಿ ನಿಮ್ಗೆ ನಾಚಿಕೆ ಆಗೋದಿಲ್ವಾ?
ಅಲ್ಲ ಕಣೆ, ಅಳಿಯ ಸೊಸೆಗೆ ಬಂದ್ರೆ ಅತ್ತೆನ ಮಾವ ಪ್ರೀತಿ ಮಾಡಬಾರ್ದು ಅಂತ ಹೇಳಿದಾರೇನೆ? ಪ್ರೀತಿಗೆ ಬೇಕಾಗಿರೋದು ವಯಸ್ಸಲ್ಲ ಕಣೆ, ಪ್ರೇಮದ ಅನುರಾಗ ಗೀತೆ.
ಅಬ್ಬಬ್ಬಬ್ಬಬ್ಬ. ಸಾಕು ಸಾಕು ನಿಮ್ಮ ವರ್ಣೆ ಮಾತು. ನಾನು ಆಡ್ತೀನಿ, ಜೊತೆಲಿ ನೀವು ಆಡ್ತೀರಾ ತಾನೆ?
ಓ.